ನಿಮ್ಗೊತ್ತಾ, ಹಸುವಿಗೆ Zebra ತರಹ ಪಟ್ಟೆ ಹಾಕಿದ್ರೆ ಅದು ನೂರಾರು ನೊಣದ ಕಡಿತಗಳಿಂದ ತಪ್ಪಿಸಿಕೊಳ್ತದೆ ಅಂತ. ಹಸುಗಳ ಅನ್ನು ಈ ನೊಣಗಳು ಯಾವಾಗ್ಲೂ ಕಚ್ಚುತ್ತಲೇ ಇರುತ್ತವೆ. ಇದರಿಂದ ಅವುಗಳಿಗೆ ಕಿರಿಕಿರಿ ಮಾತ್ರವಲ್ಲ, ಅವುಗಳ ಆರೋಗ್ಯ ಹಾಳಾಗುತ್ತದೆ ಮತ್ತು ಅವುಗಳ ಹಾಲು, ಮಾಂಸ ಉತ್ಪಾದನೆಗೂ ಧಕ್ಕೆ ಆಗುತ್ತೆ. ಆದ್ರೆ ಜಪಾನ್ ವಿಜ್ಞಾನಿಗಳು ಒಂದು ಆಸಕ್ತಿದಾಯಕ ವಿಚಾರ ಕಂಡುಹಿಡಿದ್ರು. ಹಸುವಿಗೆ Zebra ಹಾಗೆ ಕಾಣೋ ಹಾಗೆ ಬಣ್ಣ ಹಾಕಿದ್ರೆ ನೊಣಗಳು ಹಸುಗಳ ಮೇಲೆ ಕೂರುವ ಪ್ರಮಾಣ ಅರ್ಧಕ್ಕಿಂತಲೂ ಕಡಿಮೆ ಆಗುತ್ತದೆ. ಕಪ್ಪು ಬಿಳಿ ಪಟ್ಟಿಗಳು ನೊಣಗಳಿಗೆ ಗೊಂದಲ ಉಂಟು ಮಾಡುತ್ತವೆ. ಹೀಗಾಗಿ ಅನೇಕ ನೊಣಗಳು ಹಸುವಿನ ಮೇಲೆ ಕೂರದೆ ಹಾರಿ ಹೋಗುತ್ತವೆ. ರೈತರು ಹಾನಿಕಾರಕವಲ್ಲದ ಸುರಕ್ಷಿತ ಬಣ್ಣ ಬಳಸಿ ಹಸುವಿನ ಬದಿಗಳು, ಕಾಲುಗಳು, ಬೆನ್ನಿನ ಮೇಲೆ Zebra ಪಟ್ಟೆ ಹಾಕ್ತಾರೆ. ಈ ಪರಿಣಾಮ ಒಂಬತ್ತು ಹತ್ತು ದಿನಗಳು ಇರುತ್ತದೆ. ನಂತರ ಬೇಕಾದ್ರೆ ಮತ್ತೆ ಬಣ್ಣ ಹಚ್ಚಬೇಕು. ಹೀಗೆ ಮಾಡಿದ್ರೆ ರಾಸಾಯನಿಕಗಳ ಅವಶ್ಯಕತೆ ಕೂಡ ಕಡಿಮೆಯಾಗುತ್ತದೆ. ಒಂದು ದೊಡ್ಡ ಪ್ರಶ್ನೆ, ಪಟ್ಟೆಗಳನ್ನು ಚಿತ್ರಿಸುವುದರಿಂದ ಹಸುಗಳಿಂದ ನೊಣಗಳು ದೂರವಾಗುತ್ತವೆ. ಹಾಗಾದ್ರೆ Zebra ಪಟ್ಟೆಗಳು ನೊಣಗಳನ್ನು ಓಡಿಸಲು ಸಹಾಯ ಮಾಡುತ್ತವೆ ಅಂದ್ರೆ ಜೀಬ್ರಾಗಳು ಆ ಪ್ರಸಿದ್ಧ ಬಣ್ಣ ಹೊಂದಿರುವುದು ಬರೀ ಇದೇ ಕಾರಣಕ್ಕಾ?